ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು ಬೇಸಿಗೆಯಲ್ಲಿ ದೇಹವನ್ನು ತಂಪಾಗಿರಿಸುವಂಥ 4 ಬಗೆಯ ರಾಯತದ ರೆಸಿಪಿ ನೋಡೋಣ. ಮೊದಲು ನಾನು ಈ 4 ಬಗೆಯ ರಾಯತಕ್ಕೆ ಮೊಸರನ್ನ ರೆಡಿ ಮಾಡ್ಕೊಳ್ತೇನೆ. ನಾನು ತೋರಿಸುವಂಥ 4 ರಾಯತಕ್ಕೆ ಹೀಗೇನೆ ತಲಾ 1 ಕಪ್ ಆಗುವಷ್ಟು ದಪ್ಪ ಮೊಸರನ್ನ ತಗೊಳ್ಬೇಕು. ಇದಕ್ಕೆ ಚಿಟಿಕೆ ಆಗುವಷ್ಟು ಉಪ್ಪು, ಚಿಟಿಕೆ ಆಗುವಷ್ಟು ಅಚ್ಚ ಖಾರದ ಪುಡಿ ಮತ್ತು ಚಿಟಿಕೆ ಆಗುವಷ್ಟು ಹುರಿದ ಜೀರಿಗೆ ಪುಡಿನ ಹಾಕಿ ಕಲಸಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಹೀಗೆ 1 ಕಪ್ ಮೊಸರಿಗೆ ಚಿಟಿಕೆ ಆಗುವಷ್ಟು ಉಪ್ಪು, ಅಚ್ಚ ಖಾರದ ಪುಡಿ ಮತ್ತು ಜೀರಿಗೆ ಪುಡಿ ಹಾಕಿ ಕಲಸಿ ಇಟ್ಕೊಂಡ್ರೆ ನಂತರ ನಮಗೆ ಯಾವ ರಾಯತ ಬೇಕು ಆ ರಾಯತ ಮಾಡ್ಕೊಳ್ಬೋದು. ಮಾವಿನ ಹಣ್ಣಿನ ರಾಯತ ಮಾಡೋದಿದ್ರೆ ಅರ್ಧ ಕಪ್ ಚೆನ್ನಾಗಿ ಕಳಿತಾಗಿರುವ ಮಾವಿನ ಹಣ್ಣಿನ ಹೋಳುಗಳನ್ನು ಹಾಕಿ ಕಲಸಿಟ್ಕೊಳ್ಬೇಕು. ಮಾವಿನ ಹಣ್ಣಿನ ರಾಯತ ರೆಡಿ ಆಗ್ತದೆ, ತುಂಬ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಮಾವಿನ ಹಣ್ಣಿನ ರಾಯತ ರೆಡಿಯಾಗಿದೆ. ಈಗ ದಾಳಿಂಬೆ ರಾಯತ ಮಾಡೋದಿದ್ರೆ ಸೇಮ್ ಅದೇ ಪ್ರೊಸೀಜರ್. 1 ಕಪ್ ಮೊಸರಿಗೆ ಚಿಟಿಕೆ ಆಗುವಷ್ಟು ಉಪ್ಪು, ಖಾರದ ಪುಡಿ, ಜೀರಿಗೆ ಪುಡಿ ಹಾಕಿ ಕಲಿಸ್ಕೊಂಡು ನಂತರ ಅರ್ಧ ಕಪ್ ಆಗುವಷ್ಟು ದಾಳಿಂಬೆ ಬೀಜನ ಹಾಕಿ ಕಲಿಸ್ಕೊಳ್ಬೇಕು. ಇದು ಕೂಡ ದೇಹಕ್ಕೆ ತುಂಬ ತಂಪು ಕೊಡ್ತದೆ, ತಿನ್ನಲಿಕ್ಕೂ ಕೂಡ ಅಷ್ಟೇ ಹಿತವಾಗಿರ್ತದೆ. ಹಾಗೆಯೇ ಬೀಟ್ರೂಟ್ ರಾಯ್ತ ಮಾಡುವಾಗ ಅರ್ಧ ಕಪ್ ತುರಿದ ಬೀಟ್ರೂಟ್ ಹಾಕಿದರೆ ಸ್ವಲ್ಪ ಜಾಸ್ತಿ ಆಗ್ತದೆ. 1/3 ಕಪ್ ಆಗುವಷ್ಟು ತುರಿದ ಬೀಟ್ರೂಟ್ ಫ್ರೆಶ್ ಆಗಿರಬೇಕು ಮತ್ತು ಅದನ್ನ ತುರ್ಕೊಳ್ಬೇಕು. ಅದನ್ನು 1 ಕಪ್ ಮೊಸರು ರಾಯ್ತ ಮೊಸರು ನಾವು ಹೇಗೆ ರೆಡಿ ಮಾಡ್ಕೊಳ್ತೇವೆ ಅದಕ್ಕೆ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಬೀಟ್ರೂಟ್ ರಾಯ್ತ ಕೂಡ ರೆಡಿ ಆಗ್ತದೆ. ಇದು ಪುದೀನ ರೈಸ್ ಜೊತೆ ಆಗಲಿ ಅಥವಾ ನಿಮಗೆ ಯಾವುದೇ ರೀತಿ ರೈಸ್ ಐಟಮ್ ಜೊತೆ ಸರ್ವ್ ಮಾಡಲಿಕ್ಕೆ ಬೀಟ್ರೂಟ್ ರಾಯ್ತ ತುಂಬ ಚೆನ್ನಾಗಿರ್ತದೆ. ಕೊನೆಯಲ್ಲಿ ಮುಳ್ಳು ಸೌತೆಕಾಯಿ ರಾಯ್ತ ಮಾಡಲಿಕ್ಕೆ ಅರ್ಧ ಕಪ್ ಮುಳ್ಳು ಸೌತೆಕಾಯಿನ ಸಣ್ಣಗೆ ಹೆಚ್ಚಿಕೊಂಡು ರಾಯ್ತದ ಬೇಸಿಗೆ ಹಾಕಿ ಕಲಿಸ್ಕೊಂಡ್ರೆ ಆಯಿತು. ಇಷ್ಟೇ ಅಲ್ಲ, ನಮಗೆ ಯಾವ ಮೇನ್ ಇಂಗ್ರೀಡಿಯೆಂಟ್ ಬೇಕು ಅದನ್ನು ರಾಯ್ತ ಬೇಸ್ ರೆಡಿ ಮಾಡಿಕೊಂಡು ಕಲಿಸ್ಕೊಂಡ್ರೆ ಮಾಡ್ಕೊಳ್ಬೋದು. ಬೂಂದಿ ರಾಯ್ತ ಕೂಡ ಇದೇ ರೀತಿ ನಾವು ಮಾಡ್ಕೊಳ್ಬೋದು. ಈ ಬೇಸಿಗೆಯಲ್ಲಿ ರಾಯ್ತ ಮಾಡಿಕೊಂಡು ತಿನ್ನಿ, ದೇಹಕ್ಕೂ ಕೂಡ ತಂಪು, ತಿನ್ನಲಿಕ್ಕೂ ಚೆನ್ನಾಗಿರ್ತದೆ. ಇವತ್ತು ತೋರಿಸಿದ 4 ರಾಯ್ತದ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ ಸವಿರುಚಿಯನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.